Hi everyone, this is Hema Raj designer. Welcome to blouse masters class. ಇವತ್ತಿನ ಕ್ಲಾಸಲ್ಲಿ ನಾವು ಹೈ ನೆಕ್ ರೌಂಡ್ ನೆಕ್ಕಿಂದ ಸ್ಟಾರ್ಟ್ ಆಗುವಂತಹ ಒಂದು ಬ್ಲೌಸ್ ಕಟ್ಟಿಂಗ್ನ ನೋಡ್ತಾ ಇದ್ದೀವಿ. ಬೇಸಿಕ್ ಲೆವೆಲಿಂದ ಅಡ್ವಾನ್ಸ್ ಲೆವೆಲ್ವರೆಗೂ ಗೈಡ್ ಮಾಡ್ತೀನಿ. ನಮ್ಮ ನೆಕ್ಸ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಡೀಪ್ ಸ್ಟಾರ್ಟ್ ಆಗೋದು ಎಲ್ಲಿಂದ? ಇಲ್ಲಿಂದ. ಸೊ ಫಸ್ಟು ನಾವು ಇಲ್ಲಿ ಒಂದು ನೆಕ್ ಸ್ಟಾರ್ಟ್ ಆಗುವಂತಹ ಕಟಿಂಗ್ನ ನೋಡಬೇಕಾಗತ್ತೆ. ಇದನ್ನು ನಾವು ಹೈ ನೆಕ್ ಅಂತ ಕರಿತೀವಿ. ಇಲ್ಲಿ ಶೋಲ್ಡರ್ ಪಟ್ಟಿ ನಮಗೆ ವಿಡ್ತ್ ಇಷ್ಟೇ ಬೇಕು ಅಷ್ಟೇ ಬೇಕು ಅಂತ ಡಿಸೈಡ್ ಮಾಡೋ ಹಾಗೆ ಇಲ್ಲ. ಆಟೋಮೆಟಿಕ್ ನಮಗೆ ಈ ಶೋಲ್ಡರ್ ಅಂದರೆ ಭುಜದ ಅಗಲ ಏನಿರುತ್ತೆ ಆಟೋಮೆಟಿಕ್ ಕಟಿಂಗಲ್ಲೇ ತಗೊಳ್ಳುತ್ತೆ. ಅದರಿಂದ ಇದಕ್ಕೆ ನೆಕ್ ಎಷ್ಟು ಅಂತ ಡಿಸೈಡ್ ಮಾಡೋ ಹಾಗೆ ಇಲ್ಲ. ಆಟೋಮೆಟಿಕ್ ನಾವು ಇಲ್ಲಿಗೆ ಕ್ಲೋಸ್ ನೆಕ್ ಅಂದರೆ ಇಲ್ಲಿ, ಸೊ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ನಾನು ನೆಕ್ಸ್ಟ್ ಎಲ್ಲ ಕೋರ್ಸ್ ಕಂಪ್ಲೀಟ್ ಆದ ಫೈನಲ್ ಆಗಿ ಕಾಲರ್ ನೆಕ್ಸ್ನ ಹೇಳ್ಕೊಡ್ತೀನಿ. ಯಾಕಂದರೆ ಕಾಲರ್ ನೆಕ್ಕು ಸ್ವಲ್ಪ ಸ್ಟಿಚಿಂಗ್ ಕಷ್ಟ ಆಗುತ್ತೆ, ಸ್ಟಾರ್ಟಿಂಗ್ ಕಲಿಯುವಂಥವರಿಗೆ ಕಷ್ಟ ಅನಿಸುತ್ತೆ. ಅದರಿಂದ ನಾನು ಬೇಸಿಕ್ ಲೆವೆಲಿಂದ ಅಡ್ವಾನ್ಸ್ ಲೆವೆಲ್ವರೆಗೂ ಬ್ಲೌಸ್ ಮಾಸ್ಟರ್ಸ್ ಕ್ಲಾಸ್ನ ಗೈಡ್ ಮಾಡ್ತಾ ಇರೋದ್ರಿಂದ ಝೀರೋ ನೆಕ್ಕಿಂದ ಸ್ಟಾರ್ಟ್ ಮಾಡ್ತೀನಿ. ಈ ನೆಕ್ ನಮಗೆ 0 to 2 ಇಂದ ಶೋಲ್ಡರ್ ವಿಡ್ತು ನೆಕ್ಕು ಡೀಪ್ ಏನಿರುತ್ತೆ ಅದನ್ನು ತಗೊಳ್ತೀವಿ. ಇದರಲ್ಲಿ ಡೀಪ್ ಅಂತ ಏನಿಲ್ಲ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನನ್ನ ನೆಕ್ ಸ್ಟಾರ್ಟ್ ಆಗೋದು ಎಲ್ಲಿಂದ? ಇಲ್ಲಿಂದ. ಸೊ ಇಲ್ಲಿಂದ ಕಟಿಂಗ್ ಸ್ಟಾರ್ಟ್ ಆಗುತ್ತೆ, ಇಲ್ಲಿಂದನೇ ನಮ್ಮ ಒಂದು ಶೋಲ್ಡರ್ ವಿಡ್ತ್ ಬರುತ್ತೆ. ಸೊ ನಾವಿವತ್ತು high neck round plain single dot ಬ್ಲೌಸ್ನ cutting ಮಾಡ್ತಾ ಇದ್ದೀವಿ. ಇದನ್ನು ನೀವು ಕ್ರಾಪ್ ಟಾಪ್ ರೀತಿ ಯೂಸ್ ಮಾಡಬಹುದು. ಯಾವುದೇ ಒಂದು ನೆಕ್ಗಳಿಗೂ ಕೂಡ ಯಾವುದೇ ಒಂದು ಮೆಷರ್ಮೆಂಟ್ಸ್ ಇದ್ದರೂ ಕೂಡ ಸೇಮ್ ಮೆಥಡ್ ಯೂಸ್ ಮಾಡಿ ಕಟಿಂಗ್ ಸ್ಟಿಚಿಂಗ್ನ ಮಾಡಬಹುದು. ನಂದು ಪರ್ಟಿಕ್ಯುಲರ್ ಕಟಿಂಗ್ ನನ್ನ ಮೆಷರ್ಮೆಂಟಿಗೆ ನಾನು ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನಿಮಗೆಲ್ಲ ಮೆಷರ್ಮೆಂಟ್ಸ್ ಹೇಗೆ ತಗೊಳ್ಳೋದು ಅಂತ ಹೇಳಿ ತೋರಿಸಿದ್ದೀನಿ. ಅದೇ ರೀತಿ ನೀವು ಮೆಷರ್ಮೆಂಟ್ಸ್ನ ತಗೋಬೇಕು. ಈವನ್ ಮೆಷರ್ಮೆಂಟ್ ನಾನು ಶೋಲ್ಡರ್ ಸಿಂಪಲ್ ಸಾರಿ ಮೆಷರ್ಮೆಂಟ್ಸಿಂದು ಏನು ಒಂದು ಸಿಂಪಲ್ ವರ್ಡ್ಸ್ ಇದೆ ಅದನ್ನು ತಿಳಿಸ್ಕೊಡ್ತೀನಿ. ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಒಂದೇ ಸಲ ಗೈಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಪ್ರತಿಯೊಂದು ಫಾರ್ಮುಲಾ ಕೂಡ ತುಂಬ ಇಂಪಾರ್ಟೆಂಟ್. ಸ್ಟಾರ್ಟಿಂಗಿಂದನೇ ಗೈಡ್ ಮಾಡ್ತಾ ಇದ್ದೀನಿ. ಸ್ಟಾರ್ಟಿಂಗಿಂದನೂ ನೋಡಬೇಕು, ಅರ್ಥ ಆಗಬೇಕು ಅಂದರೆ ವಿಡಿಯೋ ಇರುತ್ತೆ. ಪ್ರತಿಯೊಬ್ಬರಿಗೂ ಯೂಸ್ ಆಗಲಿ ಅಂತಲೇ ನಾನು ರೆಕಾರ್ಡೆಡ್ ಕ್ಲಾಸ್ಗಳನ್ನು ಪರ್ಟಿಕ್ಯುಲರ್ ಸಿಂಗಲ್ ಆಗಿ ಯಾರಿಗೂ ಪ್ರೊವೈಡ್ ಮಾಡ್ತಾ ಇಲ್ಲ. ಎಲ್ಲರಿಗೂ ಯೂಟ್ಯೂಬಲ್ಲಿ ವಿಡಿಯೋ ಅಪ್ಡೇಟ್ ಮಾಡೋದ್ರಿಂದ ಪ್ರತಿಯೊಬ್ಬರಿಗೂ ಯೂಸ್ ಆಗಲಿ ಅನ್ನೋದು ನನ್ನ ಒಂದು ಇಂಟೆನ್ಷನ್, ಬ್ಲೌಸ್ಗಳು ಕಲಿಬೇಕು ಅಂತ ಅಂದ್ಕೊಂಡಿರುವಂತಹ ಮಹಿಳೆಯರಿಗೆ. ಸೊ ಇಲ್ಲಿ ನಾನು ನಿಮಗೆ ಕಂಪ್ಲೀಟಾಗಿ ಹೇಗೆ basic to advance level masters class ಏನಿದೆ ಗೈಡ್ ಮಾಡ್ತೀನಿ. ನಮ್ಮ ನೆಕ್ 0 ಇಂದ ಸ್ಟಾರ್ಟ್ ಆಗುತ್ತೆ. 0 ಅಂದರೆ ನೋಡಿ ಇಲ್ಲಿಂದ ನೀವು ಇಲ್ಲೇ ಎಕ್ಸಾಂಪಲ್ ತೊಗೋಬೋದು. ಇಲ್ಲಿಂದ ಇಲ್ಲಿಗೆ 1 ಇಂಚ್ ಇಲ್ಲಿ ಕವರ್ ಆಗುತ್ತೆ.
ಇಲ್ಲಿಂದ ಕವರ್ ಆಗುತ್ತೆ. ಇದು ಹೈ ನೆಕ್ ಅಂತ ಕರಿತೀವಿ. ಈ ಹೈ ನೆಕ್ನ ಆದಷ್ಟು ತುಂಬ ಉದ್ದ ಇರ್ತಾರೆ, ಅವರ ಕುತ್ತಿಗೆ ಭಾಗ ಏನಿರುತ್ತೆ ತುಂಬ ಉದ್ದ ಇರುತ್ತೆ ಅನ್ನೋರು ಅಂಥವರಿಗೆ ನೀವು ಸಜೆಸ್ಟ್ ಮಾಡಬೇಕು. ತುಂಬ ದಪ್ಪ ಇರ್ತಾರೆ, ನನಗಿಂತ ಇನ್ನೂ ಹೆಚ್ಚು ದಪ್ಪ ಇರ್ತಾರೆ ಅಂತ ಅನ್ನೋರಿಗೆ ಫ್ಯಾಟಾಗಿ ಕಾಣುತ್ತೆ ಅಂತ ಗೈಡ್ ಮಾಡಿಬಿಡಿ. ಎಲ್ಲರಿಗೂ ಆಸೆ ಇರುತ್ತೆ ಎಲ್ಲ ರೀತಿ ಡಿಸೈನರ್ ವೇರ್ಗಳನ್ನು ವೇರ್ ಮಾಡಬೇಕು ಅಂತ. ನಾವು ಯಾರಿಗೂ ಡಿಸಪಾಯಿಂಟ್ ಮಾಡಬಾರ್ದು. ಬಟ್ ಕಟ್ ಮಾಡಬೇಕಾದ್ರೆ ಕೆಲವೊಂದು ಟಿಪ್ಸ್ಗಳನ್ನು ಕ್ಲೈಂಟ್ಸಿಗೆ ಹೇಳೋದು ನಮ್ಮ ಧರ್ಮ. ಅದು ಇಲ್ದಲೇ ಅವರ ಇಷ್ಟ ಅದು. ನಾವು ಫೋರ್ಸಾಗಿ ನೀವು ಇದೇ ವೇರ್ ಮಾಡಿ, ಇದನ್ನೇ ನಾನು ಕಟ್ ಮಾಡ್ತೀನಿ, ಇದನ್ನೇ ನಿಮಗೆ ಚೆನ್ನಾಗಿ ಕಾಣುತ್ತೆ ಅಂತ ಫೋರ್ಸ್ ಮಾಡಿ ಹೇಳೋದಕ್ಕಾಗೋದಿಲ್ಲ. ನಾವು ಅದನ್ನು ಒಂದು ವೇನಲ್ಲಿ ಹೇಳಿದಾಗ ಅವರಿಗೂ ಅರ್ಥ ಆಗತ್ತೆ. ಇದರಲ್ಲಿ ನಮಗೆ ನೆಕ್ ಶೋಲ್ಡರ್ ಪಟ್ಟಿ ಬರ್ದಲೇ ಇರೋದ್ರಿಂದ ಇಲ್ಲಿ ಹೈ ನೆಕ್ಕಲ್ಲಿ ನಾನು ಎಷ್ಟು ನೆಕ್ ವಿಡ್ತು ಲೆಂತು ಅಂತ ಹೇಳಿ ನಾನು ಹೇಳ್ತಾ ಇಲ್ಲ. ಶೋಲ್ಡರ್ ಪಟ್ಟಿನೂ ಅಷ್ಟೇ ಎಷ್ಟು ವಿಡ್ತಲ್ಲಿ ತೊಗೋಬೇಕು ಅಂದರೆ ಇಷ್ಟೇ ಪಟ್ಟಿ ಬರುತ್ತೆ, 2 ಇಂಚು 3 ಇಂಚು 4 ಇಂಚು ಅಂತ ಇದರಲ್ಲಿ ಬರೋದಿಲ್ಲ. ಹೈ ನೆಕ್ ಇದು. ಓಕೆ, ಎಗೇನ್ ಇಲ್ಲಿ ತುಂಬ ಸಣ್ಣ ಇರ್ತಾರೆ, ತುಂಬ ಉದ್ದ ಇರ್ತಾರೆ ಅನ್ನೋರಿಗೆ ಈ ಹೈನೆಕ್ ಬ್ಲೌಸ್ಗಳು ಚೆನ್ನಾಗಿ ಕಾಣುತ್ತೆ. ಮೀಡಿಯಮ್ ಸೈಜ್ ಇದ್ದರೂ ಕೂಡ ನೀವು ಗೈಡ್ ಮಾಡಬಹುದು. ಎಗೇನ್ ಇಲ್ಲಿ ಮತ್ತೊಂದು ಅಬ್ಸರ್ವ್ ಮಾಡಬೇಕೇನು ಅಂತ ಹೇಳಿದ್ರೆ, ಈ ಒಂದು ಕ್ರಾಪ್ ಟಾಪ್ಸ್ ಅಂತ ಏನು ಕರಿತೀವಿ, ಇದು ಸಿಂಗಲ್ ಡಾಟ್ ಬ್ಲೌಸಿಂದ ಸ್ಟಾರ್ಟ್ ಆಗುತ್ತೆ. ಸೊ ಇಲ್ಲಿ ನಾನು ಸಿಂಗಲ್ ಡಾಟ್ 2 ಡಾಟ್ಸಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾರ್ಮೋಲ್ ಡಾಟ್ ಒಂದು ಬರುತ್ತೆ, ಸೆಂಟರ್ ಡಾಟ್ ಒಂದು ಬರುತ್ತೆ. ಇಲ್ಲಿಂದ ನಮ್ಮ ಒಂದು ಕಟ್ಟಿಂಗ್ ಸ್ಟಾರ್ಟ್ ಆಗುತ್ತೆ. ಸ್ಟೆಪ್ ಬೈ ಸ್ಟೆಪ್ ನೋಡಿ, ಫಾರ್ಮುಲಾಸ್ ಕೊಡ್ತೀನಿ, ಅದನ್ನು ನೀವು ಟ್ರೈ ಮಾಡಿದ್ರೇ ಅರ್ಥ ಆಗೋದು. ಕನ್ನಡದಲ್ಲೂ ಎಕ್ಸ್ಪ್ಲೈನ್ ಮಾಡ್ತೀನಿ, ಇಂಗ್ಲೀಷಲ್ಲೂ ಎಕ್ಸ್ಪ್ಲೈನ್ ಮಾಡ್ತೀನಿ. ಬೇರೆ ಲ್ಯಾಂಗ್ವೇಜ್ಗಳಲ್ಲಿ ನನಗೆ ಸ್ವಲ್ಪ ಇನ್ನೂ ಟೈಮ್ ಬೇಕು ತೊಗೊಳ್ಳೋದಕ್ಕೆ, ವೀಡಿಯೋನ ಎಗೈನ್ ಎಗೈನ್ ರೆಕಾರ್ಡ್ ಮಾಡಬೇಕಾಗತ್ತೆ. ಯಾರು ಕ್ಲಾಸಸ್ಗಳನ್ನು ನೋಡ್ತಾ ಇದ್ದೀರಾ ಅಂಥವ್ರಿಗೆ ಅರ್ಥ ಆಗುತ್ತೆ. ಮಧ್ಯದಲ್ಲಿ ಜಾಯಿನ್ ಆಗೋದು ಹೇಗೆ, ಜಾಯಿನ್ ಆಗೋದು ಹೇಗೆ ಅಂತ ಕೇಳಿದ್ರೆ ದಯವಿಟ್ಟು ನಾನು ವೀಡಿಯೋಸ್ಗಳನ್ನು ಅಪ್ಡೇಟ್ ಮಾಡಿದ್ದೀನಿ ಒನ್ ಬೈ ಒನ್. ಆ ವೀಡಿಯೋಸ್ಗಳಿಗೆ ಹೋಗಿ ನೀವು ಚೆಕ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಸೊ ಕಟಿಂಗ್ಸಿಗೆ ಹೋಗೋಣ, ಜಾಸ್ತಿ ಮಾತಾಡೋದು ಬೇಡ. ಯಾವುದೇ ಒಂದು ಕಟಿಂಗ್ ಮಾಡಬೇಕಾದ್ರೂ ನಾನು ಕೆಲವೊಂದು ಟಿಪ್ಸ್ನ ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ನಾನು ಕೊಡ್ತೀನಿ, ಅದನ್ನು ನೀವು ಫಾಲೋ ಮಾಡಿ, ರಿಸಲ್ಟ್ 100% ಚೆನ್ನಾಗಿ ಬರುತ್ತೆ. ನಾವು ಕ್ಲೈಂಟ್ಸ್ ಮೇಲೆ ಡೈರೆಕ್ಟಾಗಿ ಎಷ್ಟು ಅಂದರೆ ಬೊಟಿಕಲ್ಲಿ ಟ್ರಯಲ್ ನೋಡಿರ್ತೀವಿ, ಅದೆಲ್ಲ ಎಕ್ಸ್ಪೆರಿಮೆಂಟ್ ಮಾಡಿರ್ತೀವಿ, ಅದು ಫೈನಲ್ ಒಂದು ಫಾರ್ಮುಲಾ ಏನಿರುತ್ತೆ ಅದನ್ನು ನಾನು ನಿಮಗೆ ಗೈಡ್ ಮಾಡ್ತೀನಿ. ಯಾವುದೇ ರೀತಿ ಮಿಸ್ಟೇಕ್ಸ್ ಆಗೋದಿಲ್ಲ. ಮಿಸ್ಟೇಕ್ ಆಗುತ್ತೆ ಅಂತ ಹೇಳಿದ್ರು ಟ್ರೈ ಮಾಡಿ, ಒಂದು ಸಲನೇ ಕಲ್ತಿದ ತಕ್ಷಣ ಬರೋದಿಲ್ಲ, ಪದೇ ಪದೇ ಕಲಿಬೇಕು, ಒಂಚೂರು ಎಫರ್ಟ್ ಹಾಕಬೇಕು ನೀವು ಕೂಡ. ಕೆಲವೊಂದು ಫಾರ್ಮುಲಾಗಳು ಅರ್ಥ ಆಗಿಲ್ಲ ಅಂದರೆ ಶಾರ್ಟ್ ಕೋಡ್ ಕೊಡ್ತೀನಿ, ಅದನ್ನು ಕೂಡ ಅರ್ಥ ಮಾಡ್ಕೊಳ್ಳಿ. ಅಂದರೆ ಸ್ವಲ್ಪ ಓದು ಬರಹ ಬರೋದಿಲ್ಲ, ಗೊತ್ತಾಗೋದಿಲ್ಲ ಲೆಕ್ಕ ಮಾಡೋಕ್ಕೆ ಅಂತ ಅಂತಾರಲ್ಲ, ಅಂಥವ್ರಿಗೆ ಡೈರೆಕ್ಟ್ ಒಂದು ಫಾರ್ಮುಲಾ ಕೊಡ್ತೀನಿ, ಒಂದು ಟ್ರಿಕ್ ಹೇಳ್ಕೊಡ್ತೀನಿ, ಅದನ್ನು ಕೂಡ ನೀವು ಫಾಲೋ ಮಾಡಿ. ಸ್ವಲ್ಪ ಓದು ಬರಹ ಎಲ್ಲ ಬರುತ್ತೆ, ನನಗೆ ಕೌಂಟ್ ಮಾಡೋಕ್ಕೆಲ್ಲ ಬರುತ್ತೆ ಅನ್ನೋರಿಗೆ ಕೆಲವೊಂದು ಫಾರ್ಮುಲಾಸ್ ಕೊಡ್ತೀನಿ, ಅದನ್ನು ಫಾಲೋ ಮಾಡಿ. ಎಲ್ಲದನ್ನು ನೋಟ್ ಮಾಡ್ಕೋಬೇಕು, ಎಲ್ಲ ಥರನೂ ಟ್ರಯಲ್ ನೋಡಬೇಕಿಲ್ಲಿ ನೀವು. ಓಕೆ, ಬನ್ನಿ ನೋಡೋಣ.
ಇವತ್ತು ನಾವು ಕಟ್ಟಿಂಗಿನ ಮೆಷರ್ಮೆಂಟ್ಸ್ ನೋಡೋಣ. ನನ್ನ ಮೆಷರ್ಮೆಂಟ್ಸ್ ನಾನು ತೆಗೆದಿದ್ದೀನಿ. ನೀವು ವಿಡಿಯೋನ ಚೆಕ್ ಮಾಡಿದರೆ, ಆಲ್ರೆಡಿ ಮೆಷರ್ಮೆಂಟ್ಸ್ ಹೇಗೆ ಅಂತ ಹೇಳಿ ಕಲ್ತಿದ್ರೆ, ದಯವಿಟ್ಟು ಆ ಮೆಷರ್ಮೆಂಟ್ಸ್ನ ನಾನು ಹೇಗೆ ಹೇಳಿದ್ದೆ ಅದೇ ರೀತಿ ತಗೊಂಡು ಈ ಫಾರ್ಮುಲಾ ಯೂಸ್ ಮಾಡಿಕೊಂಡು ನೋಟ್ ಮಾಡ್ಕೋಬೇಕು. ಅಂದರೆ ಫುಲ್ ಫಾರ್ಮ್, ಶಾರ್ಟ್ ಫಾರ್ಮ್ಸಲ್ಲಿ ನೋಟ್ ಮಾಡ್ಕೋಬೇಕು. ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಪೂರ್ತಿ ಉದ್ದ ಹಿಂಭಾಗದ ಮುಂಭಾಗದ 14, 16.5. ನಂದು ಫುಲ್ ಲೆಂತ್ ಬ್ಯಾಕ್ ಸೈಡ್ ಎಷ್ಟು ಬಂದಿತ್ತು? 14. ಮುಂಭಾಗದ ಪೂರ್ತಿ ಉದ್ದ ಎಷ್ಟು ಬಂದಿತ್ತು? 16.5. ಸೊ ಅದನ್ನು ಇಂಗ್ಲೀಷಲ್ಲಿ ಶಾರ್ಟ್ ಕೋಡಲ್ಲಿ full length back side, full length front side, ಅದನ್ನು FLB ಅಂತೀವಿ, FLF ಅಂತ ಕರಿತೀವಿ. ಭುಜ 15. ಸೊ ಇಂಗ್ಲೀಷಲ್ಲಿ ಇಲ್ಲಿ ಶೋಲ್ಡರ್ ಅಥವಾ SL, SLDR ಅಥವಾ SL. ಮೇಲ್ಭಾಗದ ಎದೆಯ ಸುತ್ತಳತೆ ಮೇ ಎ, ಈ ರೀತಿ ಫಾರ್ಮುಲಾದಲ್ಲಿ ಶಾರ್ಟ್ ಕೋಡಲ್ಲಿ ಬರಿಬೇಕು. 36, 36, ಅಪ್ಪರ್ ಚೆಸ್ಟ್ ಅಂತ ಕರಿತೀವಿ. UC ಅಂತ ಶಾರ್ಟ್ ಕೋಡಲ್ಲಿ ನೋಟ್ ಮಾಡ್ಕೋಬೇಕು. ಎಗೈನ್ ಇಲ್ಲಿ ಮಧ್ಯಭಾಗದ ಎದೆಯ ಸುತ್ತಳತೆ 38, 38, ಶಾರ್ಟ್ ಕೋಡಲ್ಲಿ ಲೋವರ್ ಚೆಸ್ಟ್ ಅಂತೀವಿ, LC. ಸೊಂಟದ ಸುತ್ತಳತೆ 32, 32, ಇಂಗ್ಲೀಷಲ್ಲಿ WR, waist round. Dart ಉದ್ದ 10.5, ಇಂಗ್ಲೀಷಲ್ಲಿ apex length, dart length, AL DL. Dart ಅಗಲ 7.2 ಇದೆ. ಇದು ಫಾರ್ಮುಲಾ ಇದೆ, ನಾನು ತಿಳಿಸ್ಕೊಡ್ತೀನಿ. ಎಗೈನ್ ಇಲ್ಲಿ ನನ್ನ ಬಾಡಿ ಮೆಜರ್ಮೆಂಟಲ್ಲಿ ಬಂದಿರುವಂತಹ ಡಾಟ್ ವಿಡ್ತ್ ಏನಿದೆ ಅದು 7, ಡಾಟಿನ ಅಗಲ 7, ಅಪೆಕ್ಸ್ ವಿಡ್ತ್, ಡಾಟ್ ವಿಡ್ತ್. ಇಲ್ಲಿ ಡಾಟ್ ಮುಂಭಾಗದ ಎದೆಯ ಉದ್ದ 14.5, 14.5. ಇಲ್ಲಿ ನೀವು MCL ಅಂತ ನೋಟ್ ಮಾಡ್ಕೋಬೋದು. ಅಂದರೆ mid chest length, full bust length, FBL ಅಥವಾ MCL ಎರಡನ್ನೂ ಕೂಡ ನೋಟ್ ಮಾಡ್ಕೋಬಹುದು.
ಓಕೆ, ಎಗೇನ್ ಕಂಕುಳಿನ ಸುತ್ತಳತೆ 15.5, 15.5, ARM armhole ಅಂತ ಕರಿತೀವಿ, ಅಥವಾ ಶಾರ್ಟ್ ಕೋಡಲ್ಲಿ ARM ಅಂತ ನೋಟ್ ಮಾಡ್ಕೊಳ್ಳಿ. ತೋಳಿನ ಉದ್ದ 10.5, 10.5, SL sleeve length. ತೋಳಿನ ಅಗಲ 10, ಇಂಗ್ಲೀಷಲ್ಲಿ SR sleeve round. ಮುಂಭಾಗದ ನೆಕ್ಕಿನ ಉದ್ದ, ಇಲ್ಲಿ ಹೈ ನೆಕ್ ಆಗಿರೋದ್ರಿಂದ 0 to 2ವರೆಗೂ ನಾವು ಲೆಂತ್ ಡೌನ್ ತಗೋಬೋದು. ಅದರಿಂದ ಇಲ್ಲಿ ನೆಕ್ ವಿಡ್ತ್ ಆಗಲಿ ನೆಕ್ ಲೆಂತ್ ಆಗಲಿ ಸಿಕ್ಕೋದಿಲ್ಲ. ಅಂದರೆ ನೆಕ್ಕಿನ ಉದ್ದ, ನೆಕ್ಕಿನ ಅಗಲ ಹೈ ನೆಕ್ಕಲ್ಲಿ ಡೀಪ್ ಇಲ್ದಲೇ ಇರೋದ್ರಿಂದ 0 ಇಂದ ಸ್ಟಾರ್ಟ್ ಆಗುತ್ತೆ. Front neck, back neck high ನೆಕ್ಕಲ್ಲಿ ಇರೋದಿಲ್ಲ ಡೀಪ್. ಹಿಂಭಾಗದ ನೆಕ್ಕಿನ ಉದ್ದ, ಅದಕ್ಕೆ ಬ್ಯಾಕ್ ನೆಕ್ ಅಂತ ಕರಿತೀವಿ, BN. Shoulder ಭುಜದ ಪಟ್ಟಿ, ಇಲ್ಲಿ ಹೈನೆಕ್ ಆಗಿರೋದ್ರಿಂದ ಕಂಪ್ಲೀಟ್ ನಮ್ಮ ಶೋಲ್ಡರ್ ಏನಿರುತ್ತೆ ನೆಕ್ಕಿಂದ ಕಂಪ್ಲೀಟ್ ಈ ರೀತಿ ಇರುತ್ತೆ. ಅದರಿಂದ ಇಲ್ಲಿ ಶೋಲ್ಡರ್ ಪಟ್ಟಿ ನಮ್ಗೆ ಇಷ್ಟೇ ಬೇಕು ಇಷ್ಟೇ ಬೇಕು ಅಂತ ಡಿಸೈಡ್ ಮಾಡೋದಕ್ಕೆ ಆಗೋದಿಲ್ಲ. ಕಂಪ್ಲೀಟ್ ಈ ಫಾರ್ಮುಲಾದಲ್ಲಿ ನಮಗೆ ಶೋಲ್ಡರ್ ಪಟ್ಟಿ ಬರೋದಿಲ್ಲ ಹೈನೆಕ್ಕಲ್ಲಿ. ಓಕೆ, ಇಂಗ್ಲೀಷಲ್ಲಿ ಅದನ್ನು SH ಪಟ್ಟಿ, ಶೋಲ್ಡರ್ ಪಟ್ಟಿ. Again cross back, cross front. ಇದು ನನಗೆ ಕನ್ನಡದಲ್ಲಿ ಬರೆಯೋದು ಸ್ವಲ್ಪ ಕಷ್ಟ ಅನ್ನಿಸ್ತು, ಅದರಿಂದ ನಾನು ಇಂಗ್ಲೀಷಲ್ಲೇ ಕ್ರಾಸ್ ಬ್ಯಾಕ್ ಕ್ರಾಸ್ ಫ್ರಂಟ್ ಅಂತ ನೋಟ್ ಮಾಡಿದ್ದೀನಿ. ನೀವು ಅದೇ ಥರ ನೋಟ್ ಮಾಡ್ಕೊಳ್ಳಿ. 14 ರೆಡಿ. ನಾನು ಅಂದರೆ ನನ್ನ ಒಂದು ಕ್ರಾಸ್ ಬ್ಯಾಕ್, ಇದಕ್ಕೂ ನಾನು ಫಾರ್ಮುಲಾ ಕೊಡ್ತೀನಿ. CBCF ಇದರಲ್ಲೂ ಕೂಡ ನಾವು ಅಂದರೆ ಸೆಲ್ಫ್ ತಗೋಬೋದು. ನೀವು ಸೆಲ್ಫ್ ನಾನು ಹೇಗೆ ತಗೊಳಕ್ಕೆ ಹೇಳಿದ್ದೀನಿ ಆ ರೀತಿ ತಗೊಂಡು ನೋಟ್ ಮಾಡ್ಕೊಳ್ಳಿ. ಅಥವಾ ನಾನು ಇಲ್ಲೊಂದು ಫಾರ್ಮುಲಾನ ನಿಮಗೆ ಕೊಡ್ತೀನಿ, ಅದನ್ನು ಯೂಸ್ ಮಾಡಿದ್ರೆ ನಿಮಗೆ ಕ್ರಾಸ್ ಬ್ಯಾಕ್ ಕ್ರಾಸ್ ಫ್ರಂಟ್ ತೆಗಿಬಹುದು. ಸೊ ಹೇಗೆ ಅಂತ ಗೊತ್ತಾಯ್ತಾ? ಎಲ್ಲರಿಗೂ ಅರ್ಥ ಆಗಿದೆ ಅಂತ ಅಂದ್ಕೊಳ್ತಿದ್ದೀನಿ. ಶಾರ್ಟ್ ಕೋಡ್ಗಳು ಕಟಿಂಗ್ ಮಾಡೋದಕ್ಕೆ ಹೋಗೋಣ ಇವಾಗ.
ನಾವಿವತ್ತು ಈ ರೀತಿ ಇರುವಂಥ ನೆಕ್ಕಿನ ಕಟಿಂಗ್ ನೋಡ್ತಾ ಇದ್ದೀವಿ. ಇದನ್ನು ಹೈ ನೆಕ್ ಅಂತ ಕರಿತೀವಿ. ಇಲ್ಲಿಂದಾನೇ ನೆಕ್ ಸ್ಟಾರ್ಟ್ ಆಗುತ್ತೆ.